ಕಾಂಗ್ರೆಸ್ ಸರ್ಕಾರ ಆಡಳಿತ ಅವಧಿಗೆ ಬಂದ ನಂತರ ಕೆಲವು ಮೀಸಲಾತಿಯಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರುಗಳು, ರಾಜಕಾರಣಿಗಳು ಯಾರೇ ಆಗಿರ್ಬೋದು, ರಾಜಕಾರಣಿಗಳು ಈ ದಿನ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಮರೆತು ನಾನು ಮೀಸಲಾತಿ ಅಡಿಯಲ್ಲಿ ಗೆದ್ದಿದ್ದೇನೆ ಅನ್ನುವಂಥ ಆ ಮೀಸಲಾತಿಯನ್ನು ಹೊರತುಪಡಿಸಿ ಮರೆತು ಇವತ್ತಿನ ದಿವಸ ಅವರದೇ ಆದಂಥ ದರ್ಪಗಳನ್ನು ತೋರಿಸ್ತಾ ಇದ್ದಾರೆ. ಆವಂಥ ದರ್ಪಗಳು ತೋರಿಸ್ತಕ್ಕಂಥ ರಾಜಕಾರಣಿಗಳಿಗೆ ನಾವು ಧಿಕ್ಕಾರನಾಗ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಇವತ್ತಿನ ದಿವಸ ಮೊಟ್ಟ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮತಾ ಸೈನಿಕ ದಳ ಎನ್ನುವ ಒಂದು ಸಂಘಟನೆ ಹುಟ್ಟಾಕಿದ್ರು. ಆ ಸಂಘಟನೆ ಹುಟ್ಟಾಕಿದ ಮೇಲೆ ಎಲ್ಲರೂ ರಾಜಕಾರಣನೂ ಮಾಡಿದ್ದು, ಜೊತೆಗೆ ಅದು ಸಂಘ ಸಂಸ್ಥೆಗಳನ್ನು ಕಟ್ಟಿ ನಿರ್ಮಾಣ ಮಾಡಿಕೊಂಡು ಬಂದಿದ್ದು. ಅದನ್ನು ಯಥೇಚ್ಛವಾಗಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ದಲಿತ ಸಂಘಟನೆಗಳು ಹುಟ್ಟಿರ್ತಕ್ಕಂಥ ಉಗಮ ಸ್ಥಾನ. ಅಂಥ ಒಂದು ಸಂದರ್ಭದಲ್ಲಿ ಉಗಮವಾಗಿರ್ತಕ್ಕಂಥ ದಲಿತ ಸಂಘಟನಾಕಾರರನ್ನು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಶಾಸಕರುಗಳು, ಅದಕ್ಕೆ ಅವರ ವಿರುದ್ಧವಾಗಿ ನಾನು ಅವರು ಯಾವ ಅಧಿಕಾರಿ ತಪ್ಪು ಮಾಡಿದ್ರು ಕೂಡ ಖಂಡಿಸೇಬಾರದು ಸಂಘ ಸಂಸ್ಥೆಯವರು ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ಕೆಲವು ರಾಜಕಾರಣಿಗಳು ಮತ್ತು ಕೆಲವು ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಗೆದ್ದಿರ್ತಕ್ಕಂಥ ದಲಿತ ಶಾಸಕರುಗಳು ಆ ರೀತಿಯಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮ ಆಕ್ರೋಶವನ್ನು ಮಾಧ್ಯಮಗಳು SN Narayanaswamy ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ. ದಲಿತ ಶಾಸಕರುಗಳು ದಲಿತ ಸಂಘಟನೆಗಳನ್ನು, ದಲಿತರ ಹೋರಾಟಗಳನ್ನು ದಮನ ಮಾಡಲಿಕ್ಕೆ ಸಜ್ಜಾಗಿರ್ತಕ್ಕಂಥ ರಾಜಕಾರಣಿಗಳು, ಜೊತೆಗೆ ದಲಿತರ ನಮ್ಮ ಒಂದು ದಲಿತ ಸಂಘಟನೆಗಳ ಬೆಳವಣಿಗೆಗಳನ್ನು ಸಹಿಸಲಾರದಂಥ ಕೆಲವು ಶಾಸಕರುಗಳು ಕೆಲವು ವಿಚಾರಗಳನ್ನು ನೇರವಾಗಿ ಮಾತನಾಡದೆ ದಲಿತ ಸಂಘಟನೆಗಳನ್ನು ಮಟ್ಟ ಹಾಕಲಿಕ್ಕೆ ಪ್ರಯತ್ನ ಪಟ್ಟಂಥ ರಾಜಕಾರಣಿಗಳ ವಿರುದ್ಧವಾಗಿ ಅವ್ರು ಯಾರೇ ಆಗಿರ್ಬೋದು, MLAಗಳಾಗಿರ್ಬೋದು, MPಗಳಾಗಿರ್ಬೋದು, CM ಆಗಿರ್ಬೋದು, PM ಆಗಿರ್ಬೋದು, ಯಾರು ದಲಿತ ಸಂಘಟನೆಗಳನ್ನು ಕಡೆಗಣಿಸಿ ಹೀಯಾಳಿಸಿ ಅವರ ಮನ ಬಂದಂತೆ ಮಾತನಾಡುವಂಥ ರಾಜಕಾರಣಿಗಳಿಗೆ ನೇರವಾಗಿ ನಮ್ಮ ಉತ್ತರಗಳಿದೆ. ಈಗ ಕೊತ್ತೂರು ಮಂಜುನಾಥ್ರವರ ವಿರುದ್ಧ ಅವರು ಮಾಡಿರ್ತಕ್ಕಂಥ ಜಾತಿಯನ್ನು ಕದ್ದಂಥ ಒಬ್ಬ ಕದೀಮ. ಬಟ್ ಇನ್ನೊಂದು ಅಂತ ಹೇಳಿದ್ರೆ, ನನ್ನ ಪ್ರಕಾರವಾಗಿ Kothur Manjunath is one of the beggar. ಅವ್ರ ಕಳ್ಳನೇ. ಆ ಯಾಕೆ ಕಳ್ಳ ಅಂತ ಹೇಳ್ತಾರೆ, ಇವತ್ತಿನ ದಿವಸ ಅವರು ಇವಾಗ ಈ ಕೋಲಾರ ತಾಲೂಕಿನಲ್ಲಿ ಅವರು ಒಬ್ಬ ಜನರಲ್ ಕಾನ್ಸ್ಟಿಟ್ಯೂನ್ಸಲ್ಲಿ ನಿಂತು ಗೆದ್ದಿದ್ದಾರೆ. ಅದೇ ರೀತಿಯಾಗಿ ಕೋಲಾರ ಅವರು 2013ರಲ್ಲಿ ಕೂಡ ಅದೇ ರೀತಿಯಾಗಿ ಗೆಲ್ಬೋದಾಗಿತ್ತು, ಜನರಲ್ ಕಾನ್ಸ್ಟಿಟ್ಯೂನ್ಸಲ್ಲಿ ಗೆಲ್ಬೋದಾಗಿತ್ತು. ಒಬ್ಬ ಮೀಸಲಾತಿ ಅಡಿಯಲ್ಲಿ ಗೆಲ್ಲಬೇಕಂತಂತಂದ್ರನ್ನ ಅವರು ಜಾತಿಯನ್ನು ಕದ್ದು 2013ರಲ್ಲಿ ಬುಡ್ಗ ಜಂಗಮ ಅಂತ ಹೇಳ್ಬಿಟ್ಟು ಅವರು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಅವರ ನಾಮಪತ್ರವನ್ನು ಸಲ್ಲಿಸಿ ಹಣದ ಅಂಶವನ್ನು ತೋರಿಸಿ ಹಣ ಇದೆ, ಹಣದ ಬಲಾಢ್ಯರಾಗಿರೋದ್ರಿಂದ ಇವತ್ತಿನ ಎಲ್ಲ ಒಂದು ಮುಳಬಾಗಿಲು ತಾಲೂಕು ಕ್ಷೇತ್ರವಾಗಿರ್ತಕ್ಕಂಥ ಜನರಿಗೆ ಹಣದ ಆಸೆ ತೋರಿಸಿ ಅವರಿಗೆ ಪ್ರವಾಸಗಳಿಗೆ ಹೋಗುವಂಥ ಬಸ್ಸುಗಳನ್ನು ಮಾಡಿಕೊಟ್ಟು ಓಂ ಶಕ್ತಿಗಳಿಗೆ ಅಯ್ಯಪ್ಪ ಸ್ವಾಮಿ ಮಲೆಗೆ ಈಗ ಯಾಕೆ ಮಾಡಿಕೊಡ್ಬಾರ್ದು? ಆಗ ಮಾಡಿಕೊಟ್ರು ಈಗ ಯಾಕೆ ಮಾಡ್ಕೊಡ್ಬಾರ್ದು? ಕೊತ್ತೂರು ಮಂಜುನಾಥ್ರವರು ಈಗ ಓಂ ಶಕ್ತಿಗೆ ಹೋಗಿರ್ತಕ್ಕಂಥವ್ರಿಗೆಲ್ಲ ಯಾಕೆ ಬಸ್ಸುಗಳು ಮಾಡಿಕೊಡ್ಬಾರ್ದು? ಶಬರಿಮಲೆಗೆ ಹೋಗಿರ್ತಕ್ಕಂಥ ಸ್ವಾಮಿಗಳಿಗೆ ಯಾಕೆ ಬಸ್ ಮಾಡಿಕೊಡ್ಬಾರ್ದು? ಆ ಕೇಳಿರ್ತಕ್ಕಂಥ ನಾಯಕರು ಕೇಳಿರ್ತಕ್ಕಂಥ ಪ್ರವಾಸಗಳು ಹೋಗತಕ್ಕಂಥ ಆ ಸಂದರ್ಭದಲ್ಲಿ ಅವ್ರಿಗೆ ಯಾಕೆ ಬಸ್ಸುಗಳು ಮಾಡಿಕೊಡ್ಬಾರ್ದು? ಅವ್ರು ಕೇಳಿರ್ತಕ್ಕಂಥ ಹಣವನ್ನು ಕೊಡಬಾರ್ದು. ಕಾರಣ ಅವರು ನಾನು ಮೀಸಲಾತಿಯಲ್ಲಿ ವಂಚಿಸಿ, ಮೀಸಲಾತಿಯನ್ನು ವಂಚಿಸಿ ನಾನು ಗೆಲ್ಲೇಬೇಕು ಅನ್ನೋ ಒಂದು ತೀರ್ಮಾನವನ್ನು ಮಾಡಿ ಅವರು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ನಿಯಮಗಳನ್ನು, ಆ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿ ಅವರು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಅವರು 2013ರಲ್ಲಿ ಗೆದ್ದಿದ್ದಾರೆ. ಅವರ ವಿರುದ್ಧವಾಗಿ 2013ರಿಂದಲೂ ಕೋಲಾರ ಜಿಲ್ಲೆಯ ದಲಿತ ಸಂಘಟನೆಗಳ ಒಕ್ಕೂಟ ಅನೇಕ ಮಂದಿ ನಾಯಕರುಗಳು ಅವರ ವಿರುದ್ಧ ಹಂತೋಪಹಂತವಾಗಿ ಹೋರಾಟಗಳು ಮಾಡಿಕೊಂಡೇ ಬಂದಿದ್ದೀವಿ. ಈಗಲೂ ಮಾಡ್ತಾಯಿದ್ದೀವಿ, ಮುಂದಕ್ಕೂ ಮಾಡ್ತೀವಿ.